ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ನಾಳೆಯಿಂದ ಅಂದರೆ ಶುಕ್ರವಾರದಿಂದ ನೀವು ನವರಾತ್ರಿಯ ಸಮಯದಲ್ಲಿ ಮಾಡುವಂತಹ ರಾಯರ ಐದು ದಿವಸಗಳ ವ್ರತವನ್ನು ಶುರು ಮಾಡ್ಕೋಬಹುದು. ಇದು ನವರಾತ್ರಿಯ ಒಂಬತ್ತು ದಿವಸಗಳು ಕೂಡ ನಾವು ಮಾಡುವಂತಹ ವ್ರತ. ಮೊದಲನೆಯ ದಿವಸದಿಂದ ಪ್ರಾರಂಭ ಮಾಡಿಕೊಂಡಿರುವಂತಹವರಿಗೆ ನಾಳೆ ಐದನೇ ದಿವಸ ಆಗುತ್ತೆ. ಅಂದರೆ ಒಂಬತ್ತು ದಿವಸನೂ ಕೆಲವರು ಮಾಡ್ತಾಯಿದ್ದೀರಾ. ಕಾರಣಾಂತರದಿಂದ ಯಾರಿಗಾದರೂ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಅಂತಂದರೆ ಮನೆಯಲ್ಲಿ ಏನೇ ಕಷ್ಟಗಳಿರಲಿ ಅಥವಾ ನಿಮಗೆ ಏನಾದರೂ ಇಷ್ಟಾರ್ಥ ರಾಯರಿಂದ ಈಡೇರಿಕೆ ಆಗಬೇಕು ಅನ್ನೋಂತಹ ಆಸೆ ಇದ್ದರೆ ಅಂತಹವರು ಕೂಡ ನಾಳೆಯಿಂದ ತಪ್ಪದೇ ವ್ರತ ಮಾಡಿ. ಐದೇ ದಿವಸಗಳ ವ್ರತ ಬಹಳ ಒಂದು ಶಕ್ತಿಶಾಲಿಯಾದಂತಹ ವ್ರತ. ಯಾಕೆ ಅಂತಂದರೆ ಈ ನವರಾತ್ರಿಯ ಸಮಯದಲ್ಲಿ ಎಲ್ಲ ದೇವಾನುದೇವತೆಗಳಿಗೂ ಕೂಡ ಮಾಮೂಲಿ ದಿವಸಗಳಿಗಿಂತ ಬಹಳ ಹೆಚ್ಚಿನ ಶಕ್ತಿ ಇರುತ್ತೆ. ಹೀಗಾಗಿ ಈ ಸಮಯದಲ್ಲಿ ನೀವೇನಾದರೂ ಕೇಳಿಕೊಂಡು ವ್ರತಗಳನ್ನು ಮಾಡಿದಾಗ ಆ ಸಂಕಲ್ಪ ಬಹಳ ಬೇಗ ಈಡೇರುತ್ತೆ. ಹೀಗಾಗಿ ಅದಕ್ಕೆ ನಾನು ಕೆಲವರೆಲ್ಲ ಏಳು ಗುರುವಾರದ ವ್ರತ ಹಿಡಿತೀನಿ, ನಾಮಲೇಖನ ಬರಿತೀನಿ, ಹಾಗೆ ಹೀಗೆ ಮಾಡಬಹುದಾ ಅಂತೇಳಿ ಕಾಮೆಂಟ್ ಮಾಡಿದರು. ಎಲ್ರಿಗೂ ಸಹ ನಾನು ಹೇಳೋದೊಂದೇ, ಬೇರೆ ವ್ರತಗಳನ್ನು ನೀವು ನೆಕ್ಸ್ಟ್ ಬೇಕಾದರೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಸಮಯ ಇರುತ್ತೆ. ಇನ್ನು ನವರಾತ್ರಿ ನಿಮಗೆ ವರ್ಷ ಪೂರ್ತಿ ಸಿಗೋದಿಲ್ಲ. ಹೀಗಾಗಿ ಈ ನವರಾತ್ರಿಯ ವ್ರತವನ್ನು ತಪ್ಪದೇ ಮಾಡಿ, ಬಹಳ ಸರಳವಾಗಿ ಮಾಡುವಂತಹದ್ದು. ಹೀಗಾಗಿ ಈ ನಾಳೆ ನೀವು ವ್ರತವನ್ನು ಪ್ರಾರಂಭ ಮಾಡುವಂಥವರು ಮತ್ತು ಎಲ್ಲ ಮಾಡ್ತಾ ಇರುವಂತಹವರು ಎಲ್ಲರೂ ಸಹ ಮತ್ತೆ ನೀವು ರಾಯರ ಫೋಟೋವನ್ನು ಒರೆಸ್ಕೋಬೇಕಾಗತ್ತೆ. ಹೊಸದಾಗಿ ಯಾರೆಲ್ಲ ಪ್ರಾರಂಭ ಮಾಡ್ತಾ ಇದ್ದೀರಾ, ಒಂದು ಜಾಗದಲ್ಲಿಟ್ಟು ಐದು ದಿವಸಗಳ ಕಾಲ ರಾಯರ ಪೂಜೆಯನ್ನು ಮಾಡಬೇಕು.
ಮಧ್ಯದಲ್ಲಿ ಅಂದರೆ ಒಂದು ದಿವಸ ಒಂದು ಜಾಗದಲ್ಲಿಡೋದು, ಮತ್ತೊಂದು ದಿವಸ ಇನ್ನೊಂದು ಜಾಗದಲ್ಲಿಡುವಂತಹದ್ದನ್ನು ಮಾಡಬೇಡಿ. ನಾಳೆ ಒಂದು ಕಡೆ ಫೋಟೋ ಇಟ್ಟರೆ ಐದು ದಿವಸನೂ ಒಂದೇ ಕಡೆ ಇಟ್ಟು ಪೂಜೆಯನ್ನು ಮಾಡುವಂತಹದ್ದನ್ನು ಮಾಡಿ. ಮೊದಲು ರಾಯರ ಫೋಟೋವನ್ನು ಅಲ್ಲಿಡೋದಕ್ಕಿಂತ ಮುಂಚೆ ಆ ಜಾಗ ಸ್ವಚ್ಛವಾಗಿ ಒರೆಸ್ಕೋಬೇಕು. ಒಂದು ವಸ್ತ್ರ ಇಲ್ಲ ಮಣೆ ಹಾಕೋಬೇಕು. ಒಂದು ನಾಲ್ಕು ಕಾಳು ಮಂತ್ರಾಲಯದ ಅಕ್ಷತೆ ಇದ್ದರೆ ರಾಯರಲ್ಲಿ ನಿಮ್ಮ ಕಷ್ಟ ಎಲ್ಲವನ್ನು ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಷತೆಯನ್ನು ಆ ವಸ್ತ್ರದ ಮೇಲೆ ಹಾಕಿಬಿಟ್ಟು ಫೋಟೋವನ್ನು ಅಲ್ಲಿಟ್ಕೊಳ್ಳಿ. ರಾಯರ ಫೋಟೋ ಒರೆಸ್ಕೊಳ್ಳಿ. ರಾಯರಿಗೆ ತಪ್ಪದೆ ಗೋಪಿ ಚಂದನವನ್ನು ಹಚ್ಚಿ. ಎಲ್ಲಿ ಸಿಗುತ್ತೆ ಅಂತ ಕೇಳೋದಾದರೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಬಂದು ತೇದು ರಾಯರಿಗೆ ಹಚ್ಚುವಂತಹದ್ದನ್ನು ಮಾಡಿ. ಇನ್ನು ನೀವು ಕೂಡ ಏನು ಮಾಡಬೇಕು ಅಂತಂದರೆ ಆ ಗೋಪಿ ಚಂದನವನ್ನು ಅಂದರೆ ರಾಯರಿಗೆ ನೀವು ಯಾವ ಬೆರಳಿನಿಂದ ಹಚ್ತೀರಾ ಅದೇ ಬೆರಳಿನಿಂದ ತಕ್ಷಣ ನೀವು ಕೂಡ ಅಂದರೆ ರಾಯರಿಗೆ ಪೂರ್ತಿ ಹಚ್ಚಿದ್ದಾಗಬೇಕು. ಹಚ್ಚಿದ್ದಾದಮೇಲೆ ಅದೇ ಬೆರಳಿನಿಂದ ಉಳಿದಂತಹ ಗೋಪಿ ಚಂದನವನ್ನು ನಿಮ್ಮ ಹಣೆಗೆ ಧಾರಣೆ ಮಾಡ್ಕೊಳ್ಳಿ. ಬಹಳ ಒಳ್ಳೆಯದು ಗೋಪಿ ಚಂದನವನ್ನು ಧಾರಣೆ ಮಾಡುವಂತಹದ್ದು. ಇದಾದ ನಂತರ ರಾಯರ ಪೂಜೆ ಅಂತಂದರೆ ನಾವು ಶ್ರೀಹರಿಯ ಸ್ಮರಣೆಯನ್ನು ಮಾಡ್ದಲೇ ನಾವು ಪೂಜೆಯನ್ನು ಮಾಡಬಾರ್ದು. ಹೀಗಾಗಿ ಮೊದಲು ನಾವು ಶ್ರೀಮನ್ ಮಹಾವಿಷ್ಣುವಿನ ಒಂದು ಫೋಟೋ ಅಥವಾ ವಿಗ್ರಹ ಇದ್ದರೆ ಅದನ್ನು ತೊಳ್ಕೊಂಡು ಫೋಟೋ ಒರೆಸ್ಕೊಂಡು ಅದಕ್ಕೂ ಸಹ ಹೊಸದಾಗಿ ಮಾಡುವಂತಹವರು ಸ್ವಲ್ಪ ಗೋಪಿ ಚಂದನ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಸ್ವಲ್ಪ ತುಳಸಿ ಎಲ್ಲವನ್ನು ಏರಿಸಿ. ಕಮೆಂಟಲ್ಲಿ ಬಹಳ ಕೇಳ್ತಾ ಇದ್ದೀರಾ, ನಾನು ಪರ್ಟಿಕ್ಯುಲರಾಗಿ ಯಾರಿಗೂ ಆನ್ಸರ್ ಮಾಡಲಿಲ್ಲ. ಏನು ಇತ್ತೀಚಿನ ಕೆಲವು ಕಮೆಂಟು ಅಂತಂದರೆ, ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಏನು ಮಾಡೋದು, ಮನೆಯಲ್ಲಿ ಶ್ರೀ ವಿಷ್ಣುವಿಗೆ ಸಂಬಂಧಿಸಿದಂತಹ ಫೋಟೋ ವಿಗ್ರಹ ಇಲ್ಲ ಏನು ಮಾಡೋದು, ತುಳಸಿ ಗಿಡ ಇಲ್ದಲೇ ಹೇಗೆ ಅದು ಪೂಜೆ ಪರಿಪೂರ್ಣ ಅನ್ನಿಸ್ಕೊಳ್ಳುತ್ತೆ ನೋಡಿ. ಪರಿಸ್ಥಿತಿ ಹೇಗಾದರೂ ಇರಲಿ, ಒಂದು ಸಣ್ಣ ಪಾಟಲ್ಲಿ ಸಣ್ಣ ಗಿಡನೇ ಆಗಲಿ, ದಯಮಾಡಿ ಪ್ರತಿಯೊಬ್ಬರೂ ಸಹ ತುಳಸಿ ಗಿಡವನ್ನು ನಿಮ್ಮ ಮನೆಯ ಬಾಗಿಲಲ್ಲಿ ಇಡಿ. ನಿಮ್ಮ ಮನೆಯ ಒಳಗೆ ಬರುವಂತಹ ಎಷ್ಟೋ ಕೆಟ್ಟ ಶಕ್ತಿಗಳನ್ನು ಆ ಗಿಡ ಬಾಗಿಲಲ್ಲೇ ತಡೆಯುತ್ತೆ. ದಯಮಾಡಿ ಈ ತಪ್ಪನ್ನು ಮಾಡಬೇಡಿ. ಇನ್ನು ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಅಥವಾ ವಿಗ್ರಹ ಇಲ್ಲ ಅಂತೀರ, ಸಣ್ಣದಾದರೂ ಸಹ ಶ್ರೀ ವೆಂಕಟೇಶ್ವರ ಸ್ವಾಮಿ ತಗೊಳ್ಳಿ. ಎಲ್ಲ ವರ್ಗದವರು, ನೀವು ಶೈವ ಪಂಥದವರಾದರೂ ಸರಿ, ನಮ್ಮ ಮನೆ ದೇವರುಗಳಿಗೆ ಆಗುತ್ತಾ ಆಗಲ್ವಾ ಯಾವುದನ್ನು ಯೋಚನೆ ಮಾಡಬೇಡಿ. ಖಂಡಿತ ಯಾವ ತೊಂದರೆನೂ ಆಗಲ್ಲ. ರಾಯರು ಅತಿಯಾಗಿ ಪೂಜಿಸುವಂತಹ ಪ್ರೀತಿಸುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸ್ವರೂಪದ ಒಂದು ಫೋಟೋ ಅಥವಾ ವಿಗ್ರಹವನ್ನು ಇಟ್ಕೊಂಡು ಮೊದಲು ಅವರಿಗೆ ಪೂಜೆ ಪುನಸ್ಕಾರ ಸಲ್ಲಿಸಿ ರಾಯರಿಗೆ ಮಾಡಬೇಕು. ಯಾಕೆ ನಾವು ರಾಯರ ಪೂಜೆಯನ್ನು ಮಾಡಿದ್ರೂ ಕಷ್ಟ ಕಳೀತಾ ಇಲ್ಲ ಕಳೀತಾ ಇಲ್ಲ ಅಂತಂದರೆ ಇದೂ ಸಹ ಒಂದು ಕಾರಣ ಆಗಿರುತ್ತೆ, ತಂದಿಟ್ಕೋಬೇಕು. ಹೀಗಾಗಿಯೇ ಅಲ್ಲಿ ಯಾರಿಗೂ ಸಹ ನಾನು ಆನ್ಸರನ್ನು ಮಾಡಲಿಲ್ಲ. ಇನ್ನು ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಕೊಂಡು ಹೂಗಳನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ ಶ್ರೀಮನ್ ಮಹಾವಿಷ್ಣುವಿಗೆ. ರಾಯರಿಗೂ ಕೂಡ ಸ್ವಲ್ಪ ತುಳಸಿ ನಿಮ್ಮ ಮನೆಯಲ್ಲಿ ಏನಿದೆ ಆ ಹೂಗಳನ್ನು ಇಟ್ಬಿಟ್ಟು ಅಲಂಕಾರ ಮಾಡ್ಕೊಳ್ಳುವಂತಹದ್ದನ್ನು ಮಾಡಿ. ಇನ್ನು ಯಾರೆಲ್ಲ ತಾಯಿ ದುರ್ಗಾದೇವಿಯ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಕಳಸವನ್ನು ಇಟ್ಟು ನೋಡಿ, ಈ ಪೂಜೆಯನ್ನು ಒಂಬತ್ತು ದಿವಸ ಆಗಲಿಲ್ಲ ಅಂದರೂ ನಾಳೆಯಿಂದ ಐದು ದಿವಸಗಳ ಕಾಲ ಕಳಸವನ್ನು ಹೂಡಿ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಬಹುದು. ಬಹಳ ಒಳ್ಳೆಯದಾಗುತ್ತೆ. ನಾವು ಹಿಂದಿಂದ ನಡೆಸಿಲ್ಲ ಮಾಡಿಲ್ಲ ಯಾವುದನ್ನು ತಲೆ ಕೆಡಿಸ್ಕೋಬೇಡಿ. ಪೂಜೆ ಮಾಡ್ತೀವಿ ಅನ್ನೋ ಹಾಗಿದ್ರೆ ಕಳಸವನ್ನು ಇಟ್ಟು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ದೇವಿದು ಅಂತ ಹೇಳಿ ವಿಡಿಯೋ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ವ್ರತ ಮಾಡ್ತಾ ಇದ್ದೀರಾ ಕಳಸ ಇಟ್ಟು, ನಾಳಿನ ವಸ್ತ್ರ ಬದಲಾಯಿಸೋದಾದರೆ ನಾಳಿನ ವಸ್ತ್ರ ಹಸಿರು ಬಣ್ಣ ಇರುವಂತಹದ್ದು, ಅದನ್ನು ನೀವು ಬದಲಾಯಿಸ್ಕೊಳ್ಳಿ. ಕಳಸಕ್ಕೆ ಆದಷ್ಟು ನಾಳೆ ಸ್ವಲ್ಪ ಕೆಂಪು ಹೂವು, ಅಂದರೆ ಮೊದಲು ಸ್ವಲ್ಪ ಕಂಟಿನ್ಯೂ ಮಾಡ್ತಾ ಇರುವಂತಹವರು ಕುಂಕುಮ, ಅರಿಶಿಣ, ಗೆಜ್ಜೆ ವಸ್ತ್ರ ಎಲ್ಲವನ್ನ ಸ್ವಲ್ಪ ಹೊಸದಾಗಿ ಏರಿಸಿ ಕೆಂಪು ಹೂಗಳಿಂದ ಮತ್ತು ಮಲ್ಲಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಿ. ಇನ್ನು ರಾಯರ ಮುಂದೆ ನಾಳೆ ಎಷ್ಟು ದೀಪ ಹಚ್ಚಬೇಕು ಅಂತ ಹೇಳಿ ನೋಡುವಂತಹದ್ದಾದರೆ ಎರಡು ಮಣ್ಣಿನ ದೀಪ ಮತ್ತು ಎರಡು ಮಾಮೂಲಿ ದೀಪ, ನಾಲ್ಕನ್ನೂ ಸಹ ತುಪ್ಪದಲ್ಲೇ ಹಚ್ಚುವಂತಹದ್ದನ್ನು ಮಾಡಬೇಕು. ಮೊದಲು ನೀವು ತುಳಸಿ ಗಿಡದ ಪೂಜೆ ಮಾಡಿ, ನಂತರ ಯಾರೆಲ್ಲ ಕಳಸ ಇಟ್ಟಿದ್ದೀರಾ, ಕಳಸ ಇಟ್ಟಿರೋರು ಕಳಸದ ಅಕ್ಕಪಕ್ಕ ಇರುವಂತಹ ದೀಪಗಳನ್ನು ಹಚ್ಚಿ, ಇಲ್ಲ ಅನ್ನುವಂತಹವರು ದೇವ್ರ ಮನೆಯ ದೀಪಗಳನ್ನು ಹಚ್ಕೊಂಡು ನಂತರ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಹೊಸದಾಗಿ ಮಾಡ್ತಿರೋರೆಲ್ಲರೂ ಸಹ ರಾಯರ ಮುಂದೆ ಆ ನಾಲ್ಕು ದೀಪಗಳನ್ನು ಹಚ್ಚಿಬಿಡಿ. ತುಪ್ಪ ಹಾಕಿ, ಉದ್ದ ಬತ್ತಿ ಹಾಕಿ, ಎಲ್ಲದಕ್ಕೂ ದೀಪಕ್ಕೆ ಅರಿಶಿಣ, ಕುಂಕುಮ, ಹೂವನ್ನು ಇಟ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತುಳಸಿ ಅಗ್ಗಿಸ್ಟಿಕೆ, ಇಲ್ಲ ಅಂತಂದರೆ ಬೆ ಊದ್ಗಡ್ಡಿಯಿಂದ ಹಚ್ಚಿ, ಬೆಂಕಿಗಡ್ಡಿಯಿಂದ ಬೇಡ, ಊದ್ಬತ್ತಿ ಅಥವಾ ಎರಡು ಬತ್ತಿಗಳನ್ನು ನೀವು ಮೊದಲು ಹಚ್ಕೊಂಡು ಅದರಲ್ಲಿ ದೀಪಗಳನ್ನು ಹಚ್ಚುವಂತಹದ್ದನ್ನು ಮಾಡಿ ನಂತರ ಸಂಕಲ್ಪ ಮಾಡ್ಕೊಳ್ಳಿ. ಏನಕ್ಕೋಸ್ಕರ ನೀವು ರಾಯರ ಈ ವ್ರತವನ್ನು ಹಿಡಿತಿದ್ದೀರಾ ಅಂತ ಹೇಳಿ ಬಲಗೈಯಲ್ಲಿ ಹಳದಿ ಅಕ್ಷತೆ ಮತ್ತು ಒಂದು ಹೂವನ್ನು ಹಿಡ್ಕೊಂಡು ನಿಮ್ಮ ಕಷ್ಟ ಎಲ್ಲ ಏನಿದೆ ರಾಯರ ಹತ್ರ ಹೇಳ್ಕೊಂಡು ಇಷ್ಟಾರ್ಥ ಎಲ್ಲವನ್ನೂ ರಾಯರ ಬಳಿ ಬೇಡ್ಕೊಂಡು ಏನು ಮಾಡಬೇಕು ಅಂದರೆ ಆ ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕಿ. ಇನ್ನು ದೀಪ ಹಚ್ಚಿದಿರಾ, ಇದಾದಮೇಲೆ ಕಳಸವನ್ನು ಇಟ್ಟು ದೇವಿ ಪೂಜೆಯನ್ನು ಮಾಡ್ತಾ ಇರುವಂತಹವರು ದೇವಿಗೆ ಸಂಬಂಧಿಸಿದಂತಹ ಅಷ್ಟೋತ್ತರ ಸ್ತೋತ್ರಗಳು ಎಲ್ಲವನ್ನ ಹೇಳಿಕೊಂಡು ನಂತರ ಶ್ರೀ ವಿಷ್ಣುವಿನ ಸ್ಮರಣೆ ಮಾಡಿ. ಒಂದು ಹನ್ನೆರಡು ನಾಮಗಳನ್ನಾದರೂ ಸಹ ಶ್ರೀ ವಿಷ್ಣುವಿನ ಹೆಸರುಗಳನ್ನು ನೆನೆದು ತದನಂತರ ರಾಯರಿಗೆ ಸಂಬಂಧಿಸಿದಂತಹ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂತಹದ್ದು. ಶ್ರೀಮನ್ ಮಹಾವಿಷ್ಣುವಿನ ಸ್ಮರಣೆ ಮಾಡ್ದಲೆ ರಾಯರ ಪೂಜೆ ಮಾಡಬೇಡಿ, ಅದು ಅಷ್ಟು ಶ್ರೇಷ್ಠ ಅಲ್ಲ. ಮೊದಲು ಶ್ರೀಮನ್ ಮಹಾವಿಷ್ಣುವನ್ನ ನೆನೆಬೇಕು. ಯಾವುದಾದ್ರೂ ಒಂದು ಸ್ತೋತ್ರವನ್ನಾದರೂ ಸಹ ಹೇಳ್ಕೊಂಡು ನಂತರ ನೀವೇನು ಮಾಡಬೇಕು, ರಾಯರಿಗೆ ಸಂಬಂಧಿಸಿದಂತಹ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇದ್ಯಾವುದೂ ಬರಲ್ಲ ಅನ್ನುವಂತಹವರು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ನೂರ ಎಂಟು ಬಾರಿ ಹೇಳ್ಕೊಂಬಿಡಿ.
ಸಾಕಾಗತ್ತೆ. ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಪುಸ್ತಕವನ್ನು ನೋಡಿಕೊಂಡು ಹೇಳ್ಕೊಳ್ಳಿಕ್ಕೆ ಬರಲ್ಲ ಅನ್ನುವಂತಹವರು ಓಂ ಶ್ರೀ ರಾಘವೇಂದ್ರಾಯ ನಮಃ ನೂರ ಎಂಟು ಸಾರ್ತಿ ಹೇಳ್ಕೊಂಡ್ರೆ ನೀವು ಅಷ್ಟೋತ್ತರ ಹೇಳಿದಷ್ಟೇ ಪುಣ್ಯ ನಿಮಗೆ ಬರುತ್ತೆ. ಇನ್ನು ಬರುವಂತಹವರು ರಾಯರ ಗಾಯತ್ರಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ನಲವತ್ತೆಂಟು ಬಾರಿ ಹೇಳ್ಕೊಳ್ಳಿ. ಇದೇ ನಿಮ್ಮ ಕಷ್ಟವನ್ನು ಕಳೆಯುವಂತಹದ್ದು. ರಾಯರ ಅತ್ಯಂತ ಒಂದು ಪರಮಶಕ್ತಿಶಾಲಿಯಾದಂತಹ ಮಂತ್ರ ಇದು. ಇದಾದ ಮೇಲೆ ಅಕ್ಷರ ಮಾಲಿಕಾ ಸ್ತೋತ್ರದ ಒಂದು ಇಪ್ಪತ್ತು ಶ್ಲೋಕಗಳನ್ನಾದರೂ ಹೇಳ್ಕೊಳ್ಳಿ. ಬಹಳ ಉದ್ದ ಇದೆ, ಸಮಯ ಇತ್ತು ಅಂತಂದರೆ ಎಲ್ಲವನ್ನೂ ಹೇಳ್ಕೋಬಹುದು, ಇನ್ನೂ ಒಳ್ಳೆಯದು. ಆಗಲಿಲ್ಲ, ನಮಗೆ ಸಮಯದ ಅಭಾವ ಆಗುತ್ತೆ ಅಂದಾಗ ಒಂದು ಇಪ್ಪತ್ತು ಶ್ಲೋಕಗಳನ್ನಾದರೂ ಮೊದಲಿನಿಂದ ಒಂದು ಇಪ್ಪತ್ತು ಶ್ಲೋಕಗಳನ್ನು ಹೇಳ್ಕೊಳ್ಳಿ. ಇದಾದ ಮೇಲೆ ತುಪ್ಪದ ಬತ್ತಿಯಿಂದ ಆರತಿ ಮಾಡಿಬಿಟ್ಟು ಮನೆಯಲ್ಲಿ ಏನಾದರೂ ಹಣ್ಣುಗಳನ್ನು ಇದ್ದರೆ ಇಡುವಂತಹದ್ದು ರಾಯರ ನೈವೇದ್ಯಕ್ಕೆ, ಮತ್ತು ಅಮ್ಮನವ್ರಿಗೂ ಸಹ ನೈವೇದ್ಯ ಇಡಬೇಕು. ನೀವು ಕಳಸ ಇಟ್ಟಿರುವಂತಹವರು, ಇಡ್ದಲೇ ಇರೋರು ಸಹ ದೇವಿಯನ್ನು ಸ್ತುತಿಸಿ ಹಾಗೇನೆ ಆಕೆಯ ಸ್ತೋತ್ರಗಳೆಲ್ಲವನ್ನ ಹೇಳ್ಕೊಂಡು ಫೋಟೋಗೆನೆ ನೀವು ನೈವೇದ್ಯವನ್ನು ತೋರಿಸುವಂತಹದ್ದು ಮಾಡಿ. ಯಾವುದಾದ್ರೂ ಒಂದು ದೇವಿ ಫೋಟೋ ಮನೆಯಲ್ಲಿ ಇದ್ದೇ ಇರುತ್ತಲ್ವ, ಅದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಎಲ್ಲವನ್ನೂ ಹೇಳಿಬಿಟ್ಟು ದೇವಿಗೆ ನೈವೇದ್ಯವನ್ನು, ಧೂಪ, ದೀಪ, ನೈವೇದ್ಯ ಎಲ್ಲವನ್ನೂ ತೋರಿಸಿ, ಇಷ್ಟೇ ನಮ್ಮ ನನ್ನ ಕೈಲಿ ಈ ವರ್ಷ ಆಗ್ತಾ ಇರುವಂತಹದ್ದು ಅಂತ ಹೇಳಿ ಅಮ್ಮನವರಿಗೆ, ರಾಯರಿಗೇನಾದರೂ ಸಿಹಿ ನೈವೇದ್ಯ ಮಾಡೇ ಮಾಡ್ತೀರಲ್ವಾ, ಅದೇ ನೈವೇದ್ಯವನ್ನು ದೇವಿಗೆ ಮೊದಲು ಅರ್ಪಣೆ ಮಾಡಿಬಿಟ್ಟು ನಂತರ ರಾಯರಿಗೆ ನೀವು ಹಣ್ಣುಗಳು ಇದ್ದರೆ ಇಡಿ, ಇಲ್ಲ ಅಂತಂದರೆ ಮನೆಯಲ್ಲಿ ಏನಾದರೂ ಡ್ರೈ ಫ್ರೂಟ್ಸನ್ನು ಇಟ್ಬಿಟ್ಟು ಇಷ್ಟಕ್ಕೆ ಸುಮ್ಮನಾಗಬಾರ್ದು, ಸ್ವಲ್ಪ ಸಿಹಿ ನೈವೇದ್ಯ ಇಡಬೇಕು. ವ್ರತ ಅಂತ ಹೇಳಿ ಮಾಡ್ತಿರೋದ್ರಿಂದ, ಅದು ವಿಶೇಷ ದಿವಸದ ವ್ರತ ಮಾಡ್ತಾ ಇದ್ದೀರಾ, ಸ್ವಲ್ಪ ರವೆಯಿಂದ ಬಳಸಿದಂತಹ ಪದಾರ್ಥವನ್ನು ಶುಕ್ರವಾರದ ದಿವಸದ್ದು ನೈವೇದ್ಯಕ್ಕೆ ಬಳಸ್ಕೊಳ್ಳಿ. ರವೆ ಪಾಯಸ ಇಲ್ಲ ಅಂತಂದರೆ ರವೆ ಸಜ್ಜಿಗೆಯನ್ನು ಇಡುವಂತಹದ್ದು ಬಹಳ ಶ್ರೇಷ್ಠ. ಇದಾದ ಮೇಲೆ ಪಂಚಾರತಿಯನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇನ್ನು ನಿಮಗೆ ನವರಾತ್ರಿ ಮುಗಿಯೋದಕ್ಕೆ ಶುಕ್ರವಾರದಿಂದ ಇನ್ನು ಐದು ದಿವಸಗಳು ಉಳ್ಕೊಂಡಿರುತ್ತೆ ಅಲ್ವಾ. ಈ ಐದು ದಿವಸನೂ ನೀವು ಅಂದರೆ ಶುಕ್ರವಾರ ರಾಯರ ಪೂಜೆ ಮಾಡ್ತಿರಲ್ವಾ, ಆ ಸಂದರ್ಭದಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಐದು ದಿವಸನೂ ಅನುಕೂಲ ಇರೋವಂಥವ್ರಿಗೆ ಹೇಳ್ತಾ ಇರುವಂತಹದ್ದು, ರಾಯರ ಮಠ ಹತ್ರ ಇದೆ ಅನ್ನುವಂಥವ್ರು ರಾಯರ ಬಳಿ ಸಂಕಲ್ಪ ಮಾಡಿಕೊಂಡು ಈ ಐದು ದಿವಸಗಳು ಮಠಕ್ಕೆ ಬಂದು ನಿಮ್ಮ ದರ್ಶನವನ್ನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಈ ಐದು ದಿವಸ ರಾಯರ ದರ್ಶನ ಮಾಡೋದ್ರಿಂದ ಮನೆಯಲ್ಲಿ ನೀವೇನು ಸಂಕಲ್ಪ ಮಾಡ್ಕೊಂಡು ಈ ಪೂಜೆಗಳನ್ನೆಲ್ಲ ಮಾಡ್ತೀರಲ್ವಾ, ಅದು ಬಹಳ ಬೇಗ ಈಡೇರುವಂತಹದ್ದು ಆಗತ್ತೆ. ಇದಿಷ್ಟು ಯಾರೆಲ್ಲ ಹೊಸದಾಗಿ ಪೂಜೆ ಮಾಡ್ತೀರಾ, ಜೊತೆಯಾಗಿ ಮಾಡ್ತಾ ಇದ್ದೀರಾ, ಎಲ್ಲರೂ ಸಹ ಪೂಜೆ ಮಾಡುವಂತಹ ವಿಧಾನ.
ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಾಳೆ ಒಂದು ಬಹಳ ವಿಶಿಷ್ಟವಾದಂತಹ ವಿಡಿಯೋ ಹಾಕ್ತೀನಿ, ತಪ್ಪದೆ ನೋಡಿ ಎಲ್ರೂ. ಏಕೆ ಅಂತಂದರೆ ರಾಯರು ಯತಿಗಳು ಅಂತ ಹೇಳಿ ನಮಗೂ ನಿಮ್ಮೆಲ್ರಿಗೂ ಸಹ ಗೊತ್ತಿದೆ. ಆ ಯತಿಗಳು ಅಂತಂದರೆ ಯಾರೇ ಇರಬಹುದು, ಯತಿಗಳು ಅಂತಂದರೆ ಯಾರು, ಹೇ ಪಾಲನೆ ಮಾಡಬೇಕಾಗಿರೋ ನಿಯಮ ಏನು, ನಾವು ಮನೆಯಲ್ಲಿ ಒಬ್ಬರು ಯತಿಗಳನ್ನು ಪೂಜಿಸುವಾಗ ನಾವು ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಎಲ್ಲದರ ಬಗ್ಗೆ ನಾಳೆ ವಿಡಿಯೋನಲ್ಲಿ ಬರುತ್ತೆ. ಅದರ ಜೊತೆಗೆ ಬಹಳ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಸನ್ನು ಸೇರಿಸಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಏಕೆಂದರೆ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾಗಿ ನಮ್ಗೆ ಯಾವ ವ್ಯೂಸು ಬೇಡ, ಸಬ್ಸ್ಕ್ರೈಬರ್ಸು ಬೇಡ, ನಮಗೇ ಬೇಡದಿಲ್ದಿದ್ದ ಚಿಂತೆ ಇವ್ರಿಗೆ ಯಾಕೆ ಅನ್ನುವಂತಹ ಬಹಳ ವೇದಾಂತದ ಮಾತುಗಳು. ಯಾವುದು ಬೇಡ, ವ್ಯೂಸು ಬೇಡ, ಸಬ್ಸ್ಕ್ರೈಬರ್ಸು ಬೇಡ, ಚಾನಲ್ ಗ್ರೋ ಆಗೋದು ಬೇಡ ಅಂತಂದಿದ್ದರೆ ನಿಮ್ಮದು ಎಷ್ಟಿರ್ತಿತ್ತೋ ಅಷ್ಟೇ ವಿಡಿಯೋ ಮಾಡ್ತಿದ್ರಿ. ಅದನ್ನು ಬಿಟ್ಟು ಬೇರೆಯವರ ವಿಚಾರಕ್ಕೆ ಮೊದಲು ಕಾಲಿಟ್ಟು ಆಮೇಲೆ ಈ ವೇದಾಂತದ ಮಾತುಗಳು ಹೇಳುವಂತಹ ಅವಶ್ಯಕತೆ ಇರಲಿಲ್ಲ. ಏಕೆ ಅಂತಂದರೆ ಎಲ್ರಿಗೂ ಇರುವಂತಹದ್ದು ಹೃದಯನೇ. ಮೊದಲು ನೀವು ಮಾತಾಡಿ ಬೇರೆಯವ್ರನ್ನ ನೋಯಿಸ್ಬೋದು, ಅವರು ತಿರುಗಿ ಉತ್ತರ ಕೊಟ್ಬಿಟ್ರೆ ನಿಮಗೆ ಬಹಳ ನೋವಾಗ್ಬಿಡುತ್ತೆ. ಅದನ್ನು ರಾಯರ ಮುಂದೆ ಹೇಳುವಂತಹದ್ದು. ನೋಯಿಸಿರೋರೆಲ್ಲರೂ ನಿಮ್ಮ ಮಕ್ಕಳೇ ಅಪ್ಪ, ರಾಯರ ಮಕ್ಕಳು ನಾವು ಅಂತ ಮೊದಲೇ ಗೊತ್ತಿತ್ತಲ್ವ? ನೀವಾಗ ನೀವು ಕಾಲು ಕೆರೆದ್ಕೊಂಡು ಬರೋದಕ್ಕಿಂತ ಮುಂಚೆ ಈ ಬುದ್ಧಿ ಇರಬೇಕಾಗಿತ್ತು. ಏಕೆಂದರೆ ಮಾತು ಎಲ್ರಿಗೂ ಬರುತ್ತೆ. ಮುಂದಿನ ವಿಡಿಯೋಸ್ಗಳ ಮೂಲಕ ಎಲ್ಲದಕ್ಕೂ ಸಹ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಮಾತು ಬರುತ್ತೆ ಅಂತ ಹೇಳಿ ಮಾತಾಡೋದಲ್ಲ, ಮೇಲೊಬ್ಬರು ಇದ್ದಾರೆ. ಇತ್ತೀಚೆಗೆ ಹಾಕ್ತಿರೋ ವಿಡಿಯೋ ಖಂಡಿತ ಅಮ್ಮ ಮಾತು ಬರುತ್ತೆ ಅಂತ ಹೇಳಿ ಕಾಲು ಕೆರ್ಕೊಂಡು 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 ತಾಳ್ಮೆಯಿಂದ ಇರೋಂತಹವ್ರನ್ನ ಕೆಣಕಿದ್ರೆ ಮಾತಾಡೇ ಆಡ್ತಾರೆ. ಮೇಲೊಬ್ಬ ಖಂಡಿತ ಇದ್ದಾರೆ, ಉತ್ತರವನ್ನು ನನ್ನ ಕೈಲಿ ಕೊಡಿಸ್ತಾ ಹೋಗ್ತಾರೆ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ನಮಸ್ಕಾರ.